2025ರ ಐಪಿಎಲ್ನಲ್ಲಿ ಎರಡು ಬಲಿಷ್ಠ ತಂಡಗಳು ಹೈ ವೋಲ್ಟೇಜ್ ಕಾಳಗಕ್ಕೆ ಸಜ್ಜಾಗಿವೆ. ಕಿಕ್ಕಿರಿದು ತುಂಬೋ ಕ್ರೀಡಾಂಗಣದಲ್ಲಿ ಮುಖಾಮುಖಿಯಾಗೋದಕ್ಕೆ ಆರ್ಸಿಬಿ ಹಾಗೂ CSK ತಯಾರಿ ನಡೆಸಿವೆ. ಈ ಎರಡೂ ತಂಡಗಳ ಪಂದ್ಯ ಚೆನ್ನೈ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಈ ಪಂದ್ಯದಲ್ಲಿ ಗೆಲುವು ಸಾಧಿಸುವ ಮೂಲಕ ಆರ್ಸಿಬಿ ತನ್ನ 17 ವರ್ಷಗಳ ಗೆಲುವಿನ ಬರವನ್ನ ನೀಗಿಸಿಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ರೆ, ಇತ್ತ CSK ಕೂಡ ತನ್ನ ಗೆಲುವಿನ ಓಟವನ್ನ ಮುಂದುವರಿಸೋದಕ್ಕೆ ಕಾಯ್ತಾ ಇದೆ. ವಾಸ್ತವವಾಗಿ ಆರ್ಸಿಬಿ ತಂಡ ಇಲ್ಲಿ ತನಕ ಚೆಪಾಕ್ ಸ್ಟೇಡಿಯಂನಲ್ಲಿ CSK ತಂಡವನ್ನ ಒಂದು ಸಲ ಮಾತ್ರ ಸೋಲಿಸಿರೋದು. 2008ರಲ್ಲಿ ನಡೆದಿದ್ದ ಮೊದಲ ಐಪಿಎಲ್ನಲ್ಲಿ ಆರ್ಸಿಬಿ CSK ತಂಡವನ್ನ ಅವರ ತವರು ನೆಲದಲ್ಲೇ ಸೋಲಿಸಿತ್ತು. ಅದನ್ನ ಬಿಟ್ರೆ ಆರ್ಸಿಬಿಗೆ ಚೆನ್ನೈನಲ್ಲಿ ಪಂದ್ಯವನ್ನ ಗೆಲ್ಲೋದಕ್ಕೆ ಆಗಿಲ್ಲ. ಆರ್ಸಿಬಿಯ ಗೆಲುವಿನ ಕನಸನ್ನ ನನಸಾಗಿಸೋದು ಅಷ್ಟೊಂದು ಈಸಿ ಅಲ್ಲ. ಯಾಕಂದ್ರೆ ಚೆನ್ನೈ ತಂಡ ಯಾವಾಗ್ಲೂ ತನ್ನ ತವರು ಮೈದಾನದಲ್ಲಿ ಮೇಲುಗೈ ಸಾಧಿಸಿದೆ. ಅದರಲ್ಲೂ ಎಸ್ಪೆಷಲಿ ಸ್ಪಿನ್ನರ್ಗಳಿಗೆ ಸಾಕಷ್ಟು ಸಹಾಯ ಸಿಗೋ ಪಿಚ್ನಲ್ಲಿ CSK ತಂಡವನ್ನ ಮಣಿಸೋದು ಅಷ್ಟೊಂದು ಈಸಿ ಅಲ್ವೇ ಅಲ್ಲ. CSK ಟೀಮ್ನಲ್ಲಿ ರವೀಂದ್ರ ಜಡೇಜಾ ಅವರಂತಹ ಅನುಭವಿ ಬೌಲರ್ಗಳಿದ್ದು, ಕಳೆದ ವರ್ಷದ ಹರಾಜಿನಲ್ಲಿ ರವಿಚಂದ್ರನ್ ಅಶ್ವಿನ್ ಅವರನ್ನ ಖರೀದಿ ಮಾಡಲಾಗಿದೆ. ಇದರೊಂದಿಗೆ ಅಫ್ಘಾನಿಸ್ತಾನದ ಎಡಗೈ ವೇಗಿ Noor Ahmed ಕೂಡ ತಂಡದಲ್ಲಿ ಸ್ಥಾನ ಪಡೆದಿದ್ದು, ಈ ಮೂವರು ಇತ್ತೀಚೆಗೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಅದ್ಭುತ ಪ್ರದರ್ಶನ ನೀಡಿದ್ರು. ಈ ಸ್ಪಿನ್ನರ್ಗಳು ಮುಂಬೈ ವಿರುದ್ಧ 11 ಓವರ್ಗಳಲ್ಲಿ ಕೇವಲ 70 ರನ್ಗಳಿಗೆ 5 ವಿಕೆಟ್ಗಳನ್ನ ಪಡೆದುಕೊಂಡಿದ್ರು. ಈ ಪಂದ್ಯದಲ್ಲೂ ಕೂಡ ಪಿಚ್ ಇದೇ ರೀತಿಯಾಗಿರೋ ಚಾನ್ಸಸ್ ಇದೆ. ಹೀಗಾಗಿ ಆರ್ಸಿಬಿ ಬ್ಯಾಟ್ಸ್ಮನ್ಗಳು ವಿಶೇಷವಾಗಿ ಕೊಹ್ಲಿ ಅನುಭವಿ CSK ಬೌಲರ್ಗಳ ವಿರುದ್ಧ ತಮ್ಮ ಅತ್ಯುತ್ತಮ ಪ್ರದರ್ಶನ ಕೊಡಬೇಕಾಗತ್ತೆ. ಈ ಮೈದಾನದಲ್ಲಿ ಆಕ್ರಮಣಶೀಲತೆ ಮಾತ್ರ ಕೆಲಸ ಮಾಡೋದಿಲ್ಲ, ಬದಲಿಗೆ ಸ್ಪಿನ್ನರ್ಗಳನ್ನ ತುಂಬಾ ಜಾಣತನದಿಂದ ಫೇಸ್ ಮಾಡಬೇಕಾಗತ್ತೆ. ಕಳೆದ ಕೆಲವು ವರ್ಷಗಳಲ್ಲಿ ಕೊಹ್ಲಿ ಸ್ಪಿನ್ ವಿರುದ್ಧ ತಮ್ಮ ಆಟವನ್ನ ಬಹಳಷ್ಟು ಸುಧಾರಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಸ್ವೀಪ್ ಮತ್ತು ಸ್ಲಾಗ್ ಸ್ವೀಪ್ ಹೊಡೆತಗಳ ಮೂಲಕ ಸ್ಪಿನ್ನರ್ ವಿರುದ್ಧ ರನ್ ಗಳಿಸೋ ಕೊಹ್ಲಿ ಈ ಪಂದ್ಯದಲ್ಲೂ ಕೂಡ ಅದೇ ಟೆಕ್ನಿಕ್ ಅನ್ನ ಯೂಸ್ ಮಾಡಬೇಕಾಗತ್ತೆ. ಇನ್ನು ಕೊಹ್ಲಿ ಒಬ್ಬಂಟಿಯಾಗಿ CSK ತಂಡದ ಬೌಲಿಂಗ್ ಅನ್ನ ಸೋಲಿಸೋದಕ್ಕಾಗೋದಿಲ್ಲ. ಅವರಿಗೆ Phil Salt, Rajat Patidar, Liam Livingstone ಹಾಗೆ ಜಿತೇಶ್ ಶರ್ಮಾ ಅವರಂತಹ ಬ್ಯಾಟ್ಸ್ಮನ್ಗಳಿಂದ ಬೆಂಬಲ ಬೇಕಾಗತ್ತೆ. ಪಿಚ್ ಅನ್ನ ಅವಲಂಬಿಸಿ ಆರ್ಸಿಬಿ ತಂಡದ ಆಡಳಿತ ಟಿಮ್ ಡೇವಿಡ್ ಬದಲಿಗೆ ಜಾಕೋ ಬೆಥಾಲ್ ಅವರನ್ನ ಆಡಿಸೋ ಬಗ್ಗೆ ಪರಿಗಣಿಸಬಹುದು. ಯಾಕಂದ್ರೆ ಎಡಗೈ ಸ್ಪಿನ್ ಆಯ್ಕೆಯನ್ನ ಕೂಡ ಕನ್ಸಿಡರ್ ಮಾಡೋದ್ರಿಂದ. ಇನ್ನು ಕೆಕೆಆರ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಗಾಯದ ಕಾರಣ ರಜೆ ತೆಗೆದುಕೊಂಡಿದ್ದ Bhubaneswar Kumar ಅವರ ಫಿಟ್ನೆಸ್ ಮೇಲೆ ತಂಡ ನಿಗಾ ಇಡುತ್ತೆ. ಅವರು ಫಿಟ್ ಆಗಿದ್ರೆ ರಸಿಕ್ ಸಲಾಂ ಅವರ ಬದಲು ಭುವಿ ಆಡ್ತಾರೆ. ಇನ್ನು ಮುಂಬೈ ವಿರುದ್ಧದ ಕಳೆದ ಪಂದ್ಯದಲ್ಲಿ ಶಿವಂ ದುಬೆ, ದೀಪಕ್ ಹೂಡಾ, ಸ್ಯಾಮ್ ಕರನ್ ಉತ್ತಮ ಪ್ರದರ್ಶನ ನೀಡದ ಕಾರಣ ಚೆನ್ನೈ ಸೂಪರ್ ಕಿಂಗ್ಸ್ ತಮ್ಮ ಮಧ್ಯಮ ಕ್ರಮಾಂಕವನ್ನ ಮತ್ತೆ ಹಳಿಗೆ ತರೋದಕ್ಕೆ ಟ್ರೈ ಮಾಡಬಹುದು. ರಚಿನ್ ರವೀಂದ್ರ, Ruturaj Gaikwad ಅವರಿಗೆ ಹೆಚ್ಚಿನ ಬೆಂಬಲ ಸಿಗಬೇಕು. MS Dhoni ಮತ್ತೊಮ್ಮೆ ಶಾರ್ಟ್ ಇನ್ನಿಂಗ್ಸ್ ಆಡೋ ನಿರೀಕ್ಷೆ ಇದೆ. ಮುಂಬೈ ವಿರುದ್ಧ ಆಡದ ತಮ್ಮ ವೇಗದ ಬೌಲರ್ ಮತೀಶಾ ಪತಿರಾನ ಅವರ ಫಿಟ್ನೆಸ್ ಮೇಲೆ ಕೂಡ CSK ಕಣ್ಣಿಡಬಹುದು. ಅವರೇನಾದ್ರೂ ಫಿಟ್ ಆಗಿದ್ರೆ ನಾಥನ್ ಎಲಿಸ್ ಬೆಂಚ್ ಮೇಲೆ ಕೂತ್ಕೊಳ್ಬೇಕಾಗಬಹುದು. ಸೊ ಈ ಹೈ ವೋಲ್ಟೇಜ್ ಪಂದ್ಯ ಇವತ್ತಿರೋದ್ರಿಂದ RCB ಗೆಲ್ಲಿ ಅಂತ ಅಭಿಮಾನಿಗಳು ಆಸೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ 17 ವರ್ಷದ ಸೇಡನ್ನ ಈಗ್ಲಾದ್ರೂ ತೀರಿಸ್ಕೊಳ್ಳಿ ಅಂತ. ಅದಾಗತ್ತಾ ಕಾದು ನೋಡೋಣ.